ಪ್ರಿಯ ವೀಕ್ಷಕರೇ ನಮಸ್ಕಾರ, welcome to Media Bro YouTube channel. ಇವತ್ತಿನ gold ರೇಟ್ ಎಷ್ಟಿದೆ? ಹದಿಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕ ನಾಲ್ಕರಲ್ಲಿ gold ಅಂದರೆ ಬಂಗಾರದ ಬೆಲೆ ಎಷ್ಟಿದೆ ಒಂದು ಗ್ರಾಮ್ಗೆ? ನಿನ್ನೆ ಎಷ್ಟಿತ್ತು? ನಿನ್ನೆ ಜಾಸ್ತಿ ಇತ್ತ, ಕಡಿಮೆ ಇತ್ತ? ಇವತ್ತು ಕಡಿಮೆ ಆಗಿದೆಯಾ, ಜಾಸ್ತಿ ಜಾಸ್ತಿ ಆಗಿದೆಯಾ? ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಸ್, ನಿಮಗೆ ಪಿನ್ ಟು ಪಿನ್ ಇನ್ಫಾರ್ಮೇಶನ್ ಕೊಡ್ತೀನಿ. ಅದಕ್ಕಿಂತ ಮೊದಲು ಇನ್ನು ಯಾರೆಲ್ಲ Media Bro ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಎಸ್ ಪ್ರಿಯ ಬಂಧುಗಳೇ, ಇವತ್ತಿನ ಟುಡೇ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ನ ಪ್ರೈಸ್ ಎಷ್ಟಿದೆ ಅಂದರೆ ಒಂದು ಗ್ರಾಮ್ಗೆ ಏಳು ಸಾವಿರದ ನಲವತ್ತೈದು ರೂಪಾಯಿ ಇದೆ. ಅದೇ ನಿನ್ನೆ ನೋಡೋದಾದರೆ ಏಳು ಸಾವಿರದ ಎಂಬತ್ತೈದು ರೂಪಾಯಲ್ಲಿ ಒಂದು gram twenty two carat gold price trade ಆಗ್ತಿತ್ತು. ಅಂದರೆ ಒಂದು ಗ್ರಾಮ್ಗೆ ನಲವತ್ತು ರೂಪಾಯಿ ಕಡಿಮೆ ಆಗಿದೆ ನಿನ್ನೆ ಕಂಪೇರ್ ಮಾಡಿದ್ರೆ. ಅದೇ ಹತ್ತು ಗ್ರಾಮ್ನ ನೋಡೋದಾದರೆ ಎಪ್ಪತ್ತು ಸಾವಿರದ ನಲವತ್ತು ನಾನ್ನೂರ ಐವತ್ತು ರೂಪಾಯಿಯಲ್ಲಿ ಟ್ರೇಡ್ ಆಗ್ತಿದೆ ಇವತ್ತು ಹದಿಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅದೇ ನಿನ್ನೆ ನೋಡೋದಾದರೆ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಲ್ಲಿ gold ಟ್ರೇಡ್ ಆಗ್ತಿತ್ತು ಹತ್ತು ಗ್ರಾಮ್ಗೆ. ಅಂದರೆ ನಿಮಗೆ ಆಲ್ಮೋಸ್ಟ್ ನಾನ್ನೂರು ರೂಪಾಯಿ ಕಡಿಮೆ ಬೀಳ್ತಿದೆ ಹತ್ತು ಗ್ರಾಮ್ ಮೇಲೆ. ಅದೇ ಹಂಡ್ರೆಡ್ ಗ್ರಾಮ್ಸ್ ನೋಡೋದಾದರೆ ಏಳು ಲಕ್ಷದ ನಾಲ್ಕು ಸಾವಿರದ ಐನೂರು ರೂಪಾಯಿ ಇದೆ ಇವತ್ತು ಗೋಲ್ಡಿನ ರೇಟ್, ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ನ ಬೆಲೆ. ಅದೇ ನಿನ್ನೆ ನೋಡೋದಾದರೆ ಏಳು ಲಕ್ಷ ಎಂಟು ಸಾವಿರದ ಐನೂರು ರೂಪಾಯಲ್ಲಿ ಟ್ರೇಡ್ ಆಗ್ತಿತ್ತು ನಿನ್ನೆ, ಅಂದರೆ ಹನ್ನೆರಡನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಅಂದರೆ ನಿಮಗೆ ಆಲ್ಮೋಸ್ಟ್ ನೂರು ಗ್ರಾಮ್ ತಗೊಂಡ್ರೆ ನಾಲ್ಕು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಕಡಿಮೆ ಆಗಿದೆ ಇವತ್ತು ನೋಡೋದಾದರೆ. ಅದೇ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ನ ರೇಟ್ ನೋಡೋದಾದರೆ ಒಂದು ಗ್ರಾಮ್ಗೆ ನೆನ್ ನಿನ್ನೆ ಏಳು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಇತ್ತು. ಅದೇ ಇವತ್ತು ಏಳು ಸಾವಿರದ ಆರುನೂರ ಎಂಬತ್ತೈದು ರೂಪಾಯಿ ಆಗಿದೆ. ಅಂದರೆ ಒಂದು ಗ್ರಾಮ್ ಮೇಲೆ ನಲವತ್ನಾಲ್ಕು ರೂಪಾಯಿ ಕಡಿಮೆ ಆಗಿದೆ. ನೀವು ಹತ್ತು ಗ್ರಾಮ್ ನೋಡೋದಾದರೆ ಎಪ್ಪತ್ತಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇವತ್ತು gold ರೇಟ್ ಇದ್ದರೆ ನಿನ್ನೆ ಎಪ್ಪತ್ತೇಳು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿತ್ತು. ಆಲ್ಮೋಸ್ಟ್ ಹತ್ತು ಗ್ರಾಮ್ ಮೇಲೆ ನಾನ್ನೂರ ನಲವತ್ತು ರೂಪಾಯಿ ಗೋಲ್ಡಿನ ಬೆಲೆ ಕಡಿಮೆ ಆಗಿದೆ. ಹಂಡ್ರೆಡ್ ಗ್ರಾಮ್ಸ್ನ ನೋಡೋದಾದರೆ ಏಳು ಲಕ್ಷದ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿ ಇವತ್ತು ಟ್ರೇಡ್ ಆಗ್ತಿದೆ. ನಿನ್ನೆ ಇದೇ gold ರೇಟು ಏಳು ಲಕ್ಷ ಎಪ್ಪತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ ಇತ್ತು. ಅಂದರೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಕಡಿಮೆ ಆಗಿದೆ. ಏಯ್ಟೀನ್ ಕ್ಯಾರೆಟ್ ಬಗ್ಗೆ ಅಷ್ಟೊಂದು ಅದೇ ಹೇಳ್ಬೇಕಾದ್ರೆ ಒಂದು ಗ್ರಾಮು ಐದು ಸಾವಿರದ ಏಳ್ನೂರ ಅರವತ್ನಾಲ್ಕು ರೂಪಾಯಿ ಇದೆ ಇವತ್ತು. ನಿನ್ನೆ ಏಳು ಸಾವಿರದ ಐದು ಸಾವಿರದ ಏಳ್ನೂರ ತೊಂಬತ್ತೇಳು ರೂಪಾಯಿ ಟ್ರೇಡ್ ಆಗ್ತಿತ್ತು. ಅಂದರೆ ಮೂವತ್ತ್ಮೂರು ರೂಪಾಯಿ ಚ ಮೂವತ್ತ್ಮೂರು ರೂಪಾಯಿ ಕಡಿಮೆ ಆಗಿದೆ. ಹತ್ತು ಗ್ರಾಮ್ ನೋಡೋದಾದರೆ ಐವತ್ತೇಳು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಟ್ರೇಡ್ ಆಗ್ತಿದ್ರೆ ಇವತ್ತು ಐವತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ ನಿನ್ನೆ ಟ್ರೇಡ್ ಆಗಿದ್ದು ಇವು ಅಂದರೆ ಮುನ್ನೂರ ಮೂವತ್ತು ರೂಪಾಯಿ ಕಡಿಮೆ ಆಗಿದೆ ಹತ್ತು ಗ್ರಾಮ್ ಮೇಲೆ. ಸೊ ಪ್ರಿಯ ವೀಕ್ಷಕರೇ, ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ, ಇನ್ಫ್ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ಈಗಲೇ Media Bro ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀಯಾಗೆ ಸಬ್ಸ್ಕ್ರೈ ಫ್ರೀಯಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಅನುಕೂಲ ಮಾಡಬೇಕು, ಹಾಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ, ನೆಕ್ಸ್ಟ್ ಮತ್ತೆ ಇನ್ನು ಯೂಸ್ಫುಲ್ ಇನ್ಫಾರ್ಮೇಷನ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ keep smiling. Thank you for watching.